ಬೈಲಹೊಂಗಲ ತಾಲೂಕಿನ ಮೂಗಬಸವ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಹಿರಿಯ ಶಿಕ್ಷಕರಾದ ಎಜಿ ಭಜಂತ್ರಿಯವರು ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸೇವಾನಿವೃತ್ತಿ ಹೊಂದಿದರು. ಮೂಲತಃ ಖಾನಾಪುರ ತಾಲೂಕಿನ ಇಟಗಿ ಗ್ರಾಮದವರಾದ ಭಜಂತ್ರಿಯವರು ತಮ್ಮ ಸುದೀರ್ಘ ಮೂವತ್ತೆರಡು ವರ್ಷದ ಸೇವಾವಧಿಯಲ್ಲಿ ಯಾವ ಕಪ್ಪು ಚುಕ್ಕೆ ಇಲ್ಲದೆ ಶಿಕ್ಷಕ ವೃತ್ತಿಯನ್ನು ಮುಂದುವರೆಸಿದ ಸೇವೆ ಮತ್ತೊಬ್ಬರಿಗೆ ಮಾದರಿ ಎಂದೇ ಹೇಳಬಹುದು. ಈ ಹಿಂದೆ ಖಾನಾಪುರ ತಾಲೂಕಿನ ತೋಲಗಿ, ಬೈಲಹೊಂಗಲ ತಾಲೂಕಿನ ದೊಡವಾಡ್, ಉಡಿಕೇರಿ, ಚಿಕ್ಕಬಳ್ಳಿಕಟ್ಟಿ ಗ್ರಾಮಗಳಲ್ಲಿ ಸೇವೆ ಸಲ್ಲಿಸಿ ವಿದ್ಯಾರ್ಥಿಗಳ ಅಭ್ಯುದಯಕ್ಕಾಗಿ ಶ್ರಮಿಸಿದ್ದಾರೆ. ಈಗ ಸದ್ಯ ಮೂಗಬಸವ ಗ್ರಾಮದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದು, ನಮ್ಮ hay Malaprabha ಇವರ ಬೀಳ್ಕೊಡುಗೆಯ ಸಮಾರಂಭದ ವರದಿ ನಿಮ್ಮ ಮುಂದೆ. ಇಟಗಿ, ಪಟ್ಟಿಹಾಳ್ ಕೆಬಿ, ಚಿಕ್ಕಬೆಳ್ಳಿಕಟ್ಟಿ ಗ್ರಾಮದಿಂದ ಬಂದ ಶಿಕ್ಷಕರು ಹಾಗೂ ಆಪ್ತ ಮಿತ್ರರು ಶ್ರೀ ಎಜಿ ಭಜಂತ್ರಿ ಅವರನ್ನು ಸನ್ಮಾನಿಸಿದರು. Fakirappa Kammar, C S Bhajantri, P S Madar, S S Agasibagil, Basavaraj Budarkatti, A P Balagappanavar, K T Talawar, Shridhar Ganachari ಮತ್ತು ಮಹಾವೀರ್ ಸೋನಪ್ನವರ್ ಆಗಮಿಸಿದ್ದರು. ಗುರು ಎಂದರೆ ಕೇವಲ ಪಾಠ ಹೇಳುವವನಲ್ಲ, ಅವನು ದಾರಿದೀಪ, ಅವನು ಪ್ರೇರಣೆ, ಆತ ಸಮಾಜದ ಕಣ್ಣು ಇದ್ದ ಹಾಗೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಶಂಕರ್ ಕುದರಿ ಅಧ್ಯಕ್ಷತೆ ವಹಿಸಿ ಸಮೀಪದ ಮೂಗಬಸವ ಗ್ರಾಮದಲ್ಲಿ ಪಾಲಕರ ಆಪ್ತ ಸಮಾಲೋಚನೆ ಹಾಗೂ ನಿವೃತ್ತ ಹಿರಿಯ ಶಿಕ್ಷಕ ಎಜಿ ಭಜಂತ್ರಿ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರ ಸೇವಾ ನಿವೃತ್ತಿ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾರತಿ ಪೂಜೇರ್, ಮಲ್ಲಸರ್ಜ್ ಹುದ್ದಾರ್, ಸಿಎಸ್ ಕುಸಲಾಪುರ್, ವಿವೇಕ್ ಚಚಡಿ, ದಾನಪ್ಪ ಕುಸಲಾಪುರ್, ಬಿಡಿ ತಮ್ಮನ್ನವರ್, ಮಂಜು ಅಬ್ಬಾಯಿ, ಬಸವರಾಜ್ ಹೊಂಡೇದ್, ಮುಖ್ಯೋಪಾಧ್ಯಾಯ ಕೆಜಿ ಭಜಂತ್ರಿ ಮತ್ತು ಬಸವರಾಜ್ ಬೆಳವಡಿ ಆಗಮಿಸಿದ್ದರು.
ನಮ್ಮ ಹೃದಯದಲ್ಲಿ ನಿರಂತರವಾಗಿ ಇರ್ತಾರೋ. ಹಾಗೂ ಈ ಏನು ಹೇಳ್ತಾರಪ್ಪ ಅಂತಂದ್ರ, ನಮ್ಮ ಗುರುಗಳ ಅವರು ನಮ್ಮ ಭಜಂತ್ರಿ ಸರ್ ಹೇಳಿದರು ಏನಪ್ಪಾ ಅಂತಂದ್ರ, ವಿದ್ಯಾರ್ಥಿನಿ ಅನ್ನೋದು ಹರಿಯುವ ನೀರಿನಂತಿರ್ಬೇಕಂತ. ಕರೆ ಐತೆ ಅದು. ಈ ಹುಡುಗ ಹುಡುಗರಿಗೆ ಒಂದು ವಿದ್ಯಾದಾನ ಮಾಡುವ ಮುಖಾಂತರ ಒಂದು ಇನ್ನೋವೇಷನ್ ಅಂದ್ರೆ ಬದಲಾವಣೆಯ ಒಂದು ಪರ್ವವನ್ನು ಪ್ರಾರಂಭ ಮಾಡುವವರು ನಿಜವಾಗ್ಲೂ ಯಾರಂತಂದ್ರ ಗುರುಗಳೇ ಹೌದು.
ಈ ಸಂದರ್ಭದಲ್ಲಿ ನಿವೃತ್ತ ಎಜಿ ಭಜಂತ್ರಿಯವರನ್ನು ಎಸ್ಡಿಎಂಸಿ ಸದಸ್ಯರು ಹಾಗೂ ಸಾರ್ವಜನಿಕರು ಸನ್ಮಾನಿಸಿದರು.
ನಿಜವಾಗ.
ಈ ಸಂದರ್ಭದಲ್ಲಿ ಪ್ರಧಾನ ಗುರು ಬಿಎಸ್ ಜಕಾತಿ ಪ್ರಾಸ್ತಾವಿಕವಾಗಿ ನಿವೃತ್ತ ಭಜಂತ್ರಿಯವರ ಬಗ್ಗೆ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಬಿಳಿ ಕಾಗದ ಇದ್ದಂತೆ, ಅದರ ಮೇಲೆ ಅಕ್ಷರ ಜ್ಞಾನದ ಜೊತೆಗೆ ಜೀವನ ಮೌಲ್ಯಗಳು ಧಾರೆ ಎರೆಯಬೇಕು ಎಂದು ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಮಕ್ಕಳ ಕಣ್ಣಲ್ಲಿ ಕನಸು ಬಿತ್ತಿದ್ದರು ಹಾಗೂ ಇವರ ನಿವೃತ್ತ ಜೀವನ ಉತ್ತಮವಾಗಿರಲೆಂದು ನುಡಿದರು.
ಯಾವತ್ತಿಗೂ ನಾನು ಎಂದು ಯಾರು ಕೂಡ ಮಾತಾಡಿಲ್ಲ. ಮಾತಾಡ್ರೆ ಅಧ್ಯಕ್ಷ ಕೂಡ ಅಟ್ಟ ಮಾತಾಡಿದ್ದಾರೆ. ನೋಡ್ರಿ, ಇಷ್ಟು ಜನ ಬಂದ್ರಂದ್ರ ಅಪರೋಕ್ಷವಾಗಿ ನಮ್ಮ ಸೇವೆಯನ್ನು ಗುರುತಿಸೋದ್ರಿಂದ ತಿಳ್ಕೊಬೇಕು ನಾವು. ಇದು ನನಗಾದ ಹೆಮ್ಮೆ. ಮಾತಾಡ ಬಾಬಾನವ್ರು ಕೂಡ ಮಾತಾಡಿದ್ರೆ, ಈಗ ಎಸ್ ಡಿ ಅಧ್ಯಕ್ಷರು ಕೂಡ ಒಂದೇ ಎರಡು ಮಾತು ಮಾತಾಡಿದ್ರು, ಹೆಚ್ಚಿಲ್ಲ ಅದು. ಇಂಥ ಒಂದು ಅವ್ರ ಜೊತೆಗೆ ಆಗಿದ್ದು ವ್ಯಕ್ತಿ ಆಗಿದ್ದಾಗ ಕೂಡ ಹಿಂದುಳಿದವರು ಭಜಂತ್ರ ಸರ್ದು ಬೀಳ್ಕೊಡೋ ಒಂದು ಸಮಾರಂಭ ಐತಂದ್ರ ಅವರು ಕೆಲಸಗಳು ಬಹಳ ಅದಾವ್ರಿ. ಅತ್ಯಮೂಲ್ಯವಾದಂತ ಕೆಲಸಗಳನ್ನು ಬಿಟ್ಟು ಇವತ್ತು ನನ್ನ ಕಾರ್ಯಕ್ರಮ ಬಂದಾರೆ. ಅವರೆಲ್ಲರಿಗೂ ಶ್ರೀ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ನನ್ನ ಸೇವೆಯ ಕೆಲವು ಅಂಶಗಳನ್ನು ಹೇಳುತ್ತೇನೆ. ದಯಮಾಡಿ ಶಾಂತದಿಂದ ಕೇಳಬೇಕಾಗಿ ವಿನಂತಿ. ಈಗಾಗಲೇ ನನ್ನ ಜೀವನ ಚರಿತ್ರೆ, ಮೂಲ ಉದ್ಯೋಗದ ಬಗ್ಗೆ ಎಲ್ಲ ನಮಗ ಕೆಳಗಿನ ಸರ್ ಅವರು ಶಿವಮೊಗ್ಗ ತರ ಕೊಯ್ಯಾಕ ಹೋಗ್ತೀನಿ. ನಾವು ಎರಡು ತಿಂಗಳು ಸುಟ್ಟಿದ್ದಾಗ ಹಿರಿಯರ ಮಾಸ್ತರ್ ಆಗಿದ್ದೇನ್ರಿ. ಆದ್ಮೇಲೆ ನಾನು ಮದುವೆ ಕೊಯ್ಯಾಕ ಹೋಗ್ತೀನಿ. ಅದನ್ನ ಹೋಗ್ಕೊಂಬಂದು ಮತ್ತೆ ಅದು ಏನೈತ್ರಿ, ಮೊದಲ ನಮಗೆ ಸ್ಪೆಷಲ್ ಗಾಡಿ ಮಾಡ್ಕೊಂಡ್ ಬರಕ್ ರೊಕ್ಕ ಇದ್ದಿರ್ಕಿಲ್ರಿ. ಬೈಪಾಸ್ ಹರಿಯಾಣದಿಂದ ಇಟಗಿ ರೋಡ್ ತನಕ ಟ್ರಕ್ ಮ್ಯಾಗ ಏರ್ ಕೇರ್ ತರಬೇಕು ನಾವು. ಅಷ್ಟು ಒಂದು ರೊಕ್ಕ ಕೊಡುವಂತ ಶಕ್ತಿ ಇಲ್ಲ ಅಂತ ಟೈಮ್ದಲ್ಲಿ ಬಾರ್ಸಕ್ಕೆ ಹೋಗ್ತಿದ್ದೆ ನಾನು. ಬ ಮದುವೆಗಳನ್ನು ಸೂಟಾಗನೆ ಬರೋದಿಲ್ಲ ಅದು. ಮೇ ಏಪ್ರಿಲ್ ಮೇದಾಗ ಮದುವೆ ಬರುವುದು, ಅವಾಗ ನಾ ಬಾರ್ಸಕ್ಕೆ ಹೋಗ್ತೀನಿ, ಖಾಲಿ ಇರ್ತೀನಿ. ಅವಾಗ ಸಾಕಷ್ಟು ನನ್ನ ಸಂಪಾದನೆ ಬರ್ತಿತ್ತು. ನಮ್ಮ ತಂದೆಯವರು ಭಾಳ ಶಾಣೆರು, ಸಂಗೀತ ವಿದ್ವಾಂಸರು. ಅವರು ಏನಾರ ಒಂದು ಬಾರಿಸಿದ್ರೆ ಅವ್ರು ರೊಕ್ಕ ಬಿಡ್ತಿರ್ಕಿಲ್ಲ. ಆ ಅಂತ ಒಂದು ಸ್ವರ ನಾದಕವಾದಂಥ ನಮ್ಮ ತಂದೆಯವರು, ಅವರಿಂದ ನಾವು ಏನೋ ಸ್ವಲ್ಪ ಸ್ವಲ್ಪ ಕಲ್ತಿದ್ದೇವೆ, ಅವರಷ್ಟು ಕಲೀಲಿಕ್ಕೆ ಆಗಿಲ್ಲ. ಆದ್ರೆ ಏನು ನಮ್ಗೆ ಪ್ಲಸ್ ಆಗಿದೆ. ಅದರಿಂದ ಬಂದಂಥ ದುಡ್ಡಲ್ಲಿ ಅರಿವು ಹೊಲಿಸ್ಕೊಳ್ಳೋದು, ಪುಸ್ತಕ ತೊಗೊಳ್ಳೋದು, ಹಿಂಗೆಲ್ಲ ನಮಗೆಲ್ಲ ಫ್ರೀಯಾಗಿ ಉಚಿತವಾಗಿ ಏನೂ ಸಿಕ್ಕಿರ್ತಿಲ್ಲ ನಮ್ಗೆ. ನಾಲ್ಕು ವರ್ಷದ ಪುಸ್ತಕ ತಗೋತಿದ್ರು ನಾವು. ಯಾಕೆ ಒಂದೇದ ಒಬ್ಬ ಪೈಲದವ ರೂಪಾಯಿ ಕೊಟ್ಟು ತಗೊಂಡ್ರ, ಒಬ್ಬ ಎರಡನೇದ ಹನ್ನೆರಡನೇ ಕೊಟ್ಟು ತಗೋತಿದ್ರಿ, ಹನ್ನೆರಡನೇದವ ಮತ್ತೊಬ್ಬ ಎಂಟನೇ ಕೊಟ್ಟು ತಗೋತಿದ್ದ. ನಾನು ನಾಲ್ಕನೇ ಕೊಟ್ಟು ತಗೋತೀನಿ, ನಾಲ್ಕನೇ ನಾವು ನಾನು ಆ ಪುಸ್ತಕ ಓದು. ಹೀಗೆ ಹೆಚ್ಚಿನ ಅಂದ್ರೆ ಒಮ್ಮಿಂದ ಹೊಸ ಪುಸ್ತಕ ತಗೊಳಕ್ ರೊಕ್ಕ ಇಲ್ದಿದ್ರಿಲ್ಲ. ನಾಲ್ಕನೇದೊಳಗೆ ತಗೊಂಡು ಪುಸ್ತಕಗಳನ್ನು ಓದಿದೆವು. ಯಾಕಂತಂದ್ರ ಹೆಚ್ಚಿನ ಪ್ರಮಾಣದ ಆರ್ಥಿಕ ಸ್ಥಿತಿ ಇಲ್ಲ ಅಂತಾಗ ನಾನು ಕಲ್ತಿದ್ದೇನು. ಅದಕ್ಕೆ ನೀವು ಬಡವ್ರನ್ನ ಹೋಗ್ಬೇಡ್ರಿ, ಶ್ರೀಮಂತರನ್ನ ಹೋಗ್ಬೇಡ್ರಿ. ವಿದ್ಯಾ ಬರಬೇಕಾದ್ರ ಹಗಲಿರಳು ಅದರ ಜೊತೆಗೆ ಪುಸ್ತಕದಾಗ ಹುಳ ಆಗ್ಬೇಕು ನಮ್ಮ ಮಕ್ಕಳೆಲ್ಲ. ಈಗ ದೊಡ್ಡವರಾಗಿ ಹೋದವ್ರದ್ದು ಏನು ನಾವು ಚಿಂತೆ ಮಾಡ್ಬೇಕಾಗಿಲ್ಲ. ಒಂದೇತಿಂದ ಈಗೇನ್ ನಮಗೆ ಏಳನೇ ತನಕ ನೀವು ನಮಗ ಆ ನೀವು ಸಂಪತ್ತು, ನಮಗ ಶ್ರೀ ಸಂಪತ್ತು ಯಾರು ಅಂದ್ರೆ ನಮಗ ನೀವೇ. ನೀವು ಯಾಕೆ ಶ್ರೀ ಸಂಪತ್ತು ಅನ್ನತ್ತನಂದ್ರ, ಒಂದ್ ವೇಳೆ ನನ್ನ ಕೈಯಾಗ ಕಲ್ತಂತ ಮಕ್ಕಳೆಲ್ಲ ನೀವು ನಮ್ಮಿಲ್ಲದಂತ ಗುರುಗಳ ಕೈಯಾಗ ನೀವು ಕಲ್ತು ಯಾವ್ದಾರ ಒಂದು ಉನ್ನತಗಳು ಉದ್ಯೋಗನ ದೊರಕಿದ್ರೆ ನಮಗೆ ಹೆಮ್ಮೆ. ತಂದೆ ತಾಯಿಗಿಂತ ನಾನು ಅವನು ಕಲಿಸಿನಿ ನಾಲ್ಕು ಅಕ್ಷರ, ಅವನು ಜಿಲ್ಲಾಧಿಕಾರಿ ಆದ, ತಹಸೀಲ್ದಾರ್ ಆದ, ಮೇಷ್ಟ್ರಾದ್ರು, ಪಿ ಎಸ್ ಐ ಆದ, ಇಂಥ ಒಂದು ಅಂಶಗಳು ನಮಗೆ ಬರ್ಬೇಕು. ಆದ್ದರಿಂದ ನಾವು ಪ್ರಾಮಾಣಿಕತೆಯನ್ನು ನಿಮ್ಮ ಕಲಿಸುವಂಥದ್ದನ್ನು ನಾವು ಮಾಡ್ಕೊಂಡೇವಿ. ಅದರ ಜೊತೆಗೆ ನಾವು ಸೇರುವಾಗ ನಮ್ಮ ತತ್ವ ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು ಸರ್ಕಾರ ನೌಕರಿಸೋದು ಕಾಯ, ವಾಚ, ಮನಸ, ಈ ಮೂರನ್ನು ಅನುಸರಿಸ್ಬೇಕು. ಇದು ಪಾಲಕರು ಅನುಸರಿಸ್ಬೇಕು. ಏ ನೌಕರಿ ಐತಿಲ್ಲ, ನೌಕರಿ ಐತಿದವ್ರು ಪಾಲಿಸ್ಬೇಕು ಅನ್ನೋದು ಏನಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಮಾನವ ಆದವ ಕಾಯ, ವಾಚ, ಮನಸ ಈ ಮೂರು ನಾವು ಅನುಸರಿಸ್ಕೋಬೇಕು. ಈ ಸೂತ್ರನ ಹೃದಯದಾಗ ಬರ್ಕೋಬೇಕದನ್ನ.
ಪ್ರತಿಯೊಬ್ಬರು ನೌಕರಿ ಹತ್ತಿದವ್ರಂತೇನಿಲ್ಲ, ಎಲ್ಲರೂ ಕೂಡ ನಾವು ಏನ್ ಬೇಕು, ನಾವು ಊರೊಳಗೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಾಯ ವಾಚ ಮನಸ್ಸುಗಳನ್ನು ನಾವು ಪಾಲಿಸ್ಬೇಕು. ಬರೀ ಶಿಕ್ಷಕರಲ್ಲ, ನೌಕರಸ್ಥರಲ್ಲ. ಇದೊಂದು ದಯವಿಟ್ಟು ನಮ್ಗೆ ಎಲ್ಲರಿಗೂ ನಮ್ಮ ಹಿರಿಯರಿಗೂ ಹೇಳ್ತಾನು, ಮಕ್ಕಳಿಗೆ ಹೇಳ್ತಾನೆ. ಆದ್ದರಿಂದ ನಂದೇನು ಪರಿಸ್ಥಿತಿಪ್ಪ ಅಂತಂದ್ರೆ, ಎಲ್ಲ ಹಳ್ಳಿ ಒಳಗೆ ಕಲ್ತಿದ್ರು ನಾವು ಮ್ಯಾಟ್ರಿಕ್ ತನಕ. ಪಿ ಸಿ ಎಚ್ ಸಿಟಿ ಹೋಗ್ಬೇಕಾಯ್ತು. ಮ್ಯಾಟ್ರಿಕ್ದಿಂದ ಸಿಟಿ ಹೋಗ್ಬೇಕಾದ್ರೆ ಸಹ ಸ್ವಲ್ಪ ಭಯ ಇರ್ತೈತಿ. ಹೋಗಿದ್ದೀವಿ ರೀ. ಅವಾಗ ಏನಾಯ್ತು ರೀ, ಮಾಧವ್ ಸರ್ ನಾವೆಲ್ಲ ಕಲಿತಿರ್ತಕ್ಕಂಥ ಒಂದು ಎಕ್ಸಾಮ್ ಸೆಂಟರ್ ಎಲ್ಲಿತ್ತು ರೀ, ಹೈಸ್ಕೂಲ್ ಸ್ಕೂಲ್ ಅಂತಾರೆ ಒಂದು ಕಡೆ ಧಾರವಾಡದಾಗ ಇತ್ತು ಅದು. ಅವಾಗ ಏನಾಯ್ತು, ತಾಪಸ್ಕರ್ ಅನ್ನತಕ್ಕಂಥ ಸರ್ ಒಬ್ಬನ ಸೂಪರ್ವೈಸರ್ ಭಾಳ ರಿಕ್ಕ, ಅವನ್ನ ಬಡ್ದು ಹಲ್ಲು ಮುರಿದ್ಬಿಟ್ರಿ ಹುಡುಗರು, ಭಾಷಣ ಮಿಷನ್ ಹುಡುಗರು ಮುರಿದ್ರು. ನಾವು ಹೋಗೋದಕ್ಕೆ ಏನಾಗ್ಬಿಡ್ತಾರದು, ಸೆಂಟರ್ ನಮ್ಮಲ್ಲಿ ಇಟ್ಕೊಂಡ್ಬಿಟ್ರು. ಭಾಷಣ ಮಿಷನ್ ಹುಡುಗರು ಕಲ್ ಅವ್ರ ಬುದ್ಧಿ ಕಲಿಸ್ಬೇಕಂತ ಹೇಳಿ ನಮ್ಗೆ ಅದು ಸಿಟ್ಟು ಬಂದು ಬಂದು ನಾವು ಬಕೆಟ್ನಾಗ ಕಾಲು ಇಟ್ಟಿಟ್ಟು ಓದಿ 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 ನಪಾಸಾಗಿ ಬರೋದಲ್ರಿ. ಮತ್ತೆ ಆದ್ರೆ ನಮ್ಮ ಮತ್ತೆ ಮುಂದಿನ ಗತಿ ಏನು ಅಂತೇಳಿ, ಯಾಕ್ರೆ ಹಂಗೈತಲ್ರಿ ಪರಿಸ್ಥಿತಿ. ಹಾಂ, ಆದ್ದರಿಂದ ಏನಾಯ್ತು, ನಾನು ಬಕೆಟ್ನಾಗ ಇಟ್ಟು ಕಾಲು ಇಟ್ಟು ಹಗಲಿ ರಾತ್ರಿ ಓದ್ತೀನಿ. ನಮ್ಗೆ ಓದಕ್ಕೆ ಅವಕಾಶ ಇದ್ದಿರ್ತಿಲ್ಲ, ಬರೀ ಪಾಠ ಕೊಡಕ್ಕೆ ಹೋಗುದು, ಬರೀ ಮಕ್ಕಳಿಗೆ ಕಲ್ಸಕ್ಕೆ ಹೋಗುದು. ಈಗೆಲ್ಲ ಸಾರಾಂಶ ಭಾಳ ಇತ್ತು. ಅಂತಾರ ಕಲ್ತು ಪಾಸ್ ಆದ್ರು ಮೂರು ಭಾಳ ಮಂದಿ ಪಾಸ್ ಆದ್ರು. ಎಂಬತ್ತು ಮಂದಿ ಅಂದ್ರೆ ಎಂಬತ್ತು ಮಂದಿ ಪಾಸ್ ಆಗಿದ್ರು ಅಂತ ಕಾಲೇಜ್ ಅದು. ಹೀಗಾಗಿ ಅಲ್ಲಿ ಒಂದು ಕಾಲೇಜು ಕಲ್ತಂಥ ಸಂಸ್ಕೃತಿಗಳು ಭಾಳ ಚೆನ್ನಾಗದ. ಹೆಂಗದಾರ ಅಂತಂದ್ರೆ, ನೀವು ನಾಳೆ ಶಿಕ್ಷಕರಾಗವ್ರು, ದೇಶ ಉದ್ಧಾರ ಆಗತಕ್ಕಂಥ ಮಕ್ಕಳನ್ನ ತಯಾರು ಮಾಡೋರು, ನೀವು ಪ್ರಾಮಾಣಿಕತೆಯಿಂದ ದುಡಿಬೇಕು ಅಂದಾಗ ನಿಮ್ಗೆ ಅದರ ಪ್ರತಿಫಲ ಸಿಗ್ತೈತಿ ಅನ್ನತಕ್ಕಂಥ ನಮ್ಮ ಗುರುಗಳಿದ್ರು. ಅದಕ್ಕೆ ಶಿಕ್ಷಣ ಅಂದ್ರೆ ಹರಿತಿರುವ ನೀರಿದ್ದಂಗೆ ಅನ್ನೋದಕ್ಕೊಂದು ಉದಾಹರಣೆ ಒಂದು ಹೇಳ್ತೇನೆ. ನಮಗೆ ಕಲಿಸಿದಂಥ ಒಬ್ಬ ಮಾರ್ಕಂಡೇಯ ದೊಡ್ಡಮನಿ ಕನ್ನಡ ಹೇಳ್ತಕ್ಕಂಥ ಒಬ್ಬ ಶಿಕ್ಷಕರು, ಉಪನ್ಯಾಸಕರು, ತೊಂಬತ್ತನೇ ವಯಸ್ಸಾಗ ಪಿ ಎಚ್ ಡಿ ಮುಗಿಸಿದ್ರು ಅವ್ರು. ನಿವೃತ್ತಿ ಒಂದು ಎಷ್ಟು ವರ್ಷ ಆಗಿರ್ಬೇಕ್ರಿ, ಮೂವತ್ತು ವರ್ಷ ಆಗಿತ್ತು. ಪಿ ಎಚ್ ಡಿ ಮುಗಿಸಾಕ ತೊಂಬತ್ತು ವರ್ಷ ಇದ್ದಾಗ ಅವ್ರು ಪಿ ಎಚ್ ಡಿ ಓದಿದ್ದಾರೆ. ಯಾಕ್ರಿ ಬಂದಿತ್ತಲ್ಲ ಸರ್?
ಆರಂಭದಲ್ಲಿ ಸಂಗಮೇಶ್ ಪೂಜೇರ್ ನಿರೂಪಿಸಿದರು. ಕಿರಣ್ ದಂಡಾವತಿಮಠ್ ಸ್ವಾಗತಿಸಿದರು. ಶಿಕ್ಷಕ ಎಸ್ಎಂ ಕೆಳಗಿನಮನಿ ವಂದಿಸಿದರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಶಿಕ್ಷಕರು, ಶಿಕ್ಷಕಿಯರು ಆಗಮಿಸಿದ್ದರು. ನಿವೃತ್ತ ಎಜಿ ಭಜಂತ್ರಿಯವರು ಈಗ ಸದ್ಯ ಮಲ್ಲಮ್ಮನ ಬೆಳವಡಿಯ ಕಾಯಂ ರವಾಸಿಯಾಗಿದ್ದಾರೆ.